ತಮ್ಮ ಪ್ರಚೋದನಾಕಾರಿ ಹೇಳಿಕೆಗಳಿಂದಲೇ ಕುಖ್ಯಾತರಾಗಿರುವ ಭೋಪಾಲ್ನ ಮಾಜಿ ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್ ಮತ್ತೊಮ್ಮೆ ದ್ವೇಷದ ಕಿಡಿ ಹೊತ್ತಿಸಿದ್ದಾರೆ. ಈ ಬಾರಿ ಅವರು ಹಿಂದೂ ಮಹಿಳೆಯರಿಗೆ ಮುಸ್ಲಿಂ ಸಮುದಾಯವನ್ನ ಸಂಪೂರ್ಣವಾಗಿ ಬಹಿಷ್ಕರಿಸುವಂತೆ ಕರೆ ನೀಡಿದ್ದಾರೆ. ಇದರೊಂದಿಗೆ ಅವರು ಮತ್ತು ಅವರಂಥವರು ನಮ್ಮ ಸಂವಿಧಾನದ ಮೂಲ ಆಶಯಗಳಿಗೆ ಮತ್ತು ಸಾಮಾಜಿಕ ಸಾಮರಸ್ಯಕ್ಕೆ ಮಾಡುತ್ತಿರುವ ಘೋರ ಅಪಮಾನ ಮುಂದುವರೆದಂತಾಗಿದೆ. ರಾಜಕೀಯ ನಾಯಕರು ಒಂದು ಸಮುದಾಯದ ವಿರುದ್ಧ ಬಹಿರಂಗವಾಗಿ ದ್ವೇಷ ಹರಡೋದು ಕಾನೂನು ಬಾಹಿರವಲ್ವಾ? ಇಂತಹ ದ್ವೇಷ ಭಾಷಣಗಳು ಸಮಾಜದ ಶಾಂತಿಯನ್ನ ಕದಡೋದಿಲ್ವಾ? ಇದರ ಪರಿಣಾಮಗಳಿಗೆ ಯಾರು ಹೊಣೆ? ಕಾನೂನು ಜಾರಿ ಸಂಸ್ಥೆಗಳು ಇಂತಹ ಹೇಳಿಕೆಗಳನ್ನು ಸ್ವಯಂ ಪ್ರೇರಿತವಾಗಿ ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕಲ್ವೇ? ರಾಜಕೀಯ ಪಕ್ಷಗಳು ತಮ್ಮ ನಾಯಕರು ಮಾಡುವ ಇಂತಹ ಕೃತ್ಯಗಳಿಗೆ ಕಡಿವಾಣ ಹಾಕುವ ಜವಾಬ್ದಾರಿ ತೋರಿಸಬೇಕಲ್ವಾ? ಭೋಪಾಲ್ನಲ್ಲಿ ಭಾನುವಾರ ವಿಶ್ವ ಹಿಂದೂ ಪರಿಷತ್ನ ಮಹಿಳಾ ಘಟಕ ದುರ್ಗಾವಾಹಿನಿ ಆಯೋಜಿಸಿದ್ದ ನವರಾತ್ರಿ ಕಾರ್ಯಕ್ರಮದಲ್ಲಿ ಆಯುಧ ಪೂಜೆ ಸಂದರ್ಭದಲ್ಲಿ ಪ್ರಜ್ಞಾ ಸಿಂಗ್ ಠಾಕೂರ್ ಮಾತನಾಡಿದ್ದಾರೆ. ಮುಸ್ಲಿಮರಲ್ಲಿ ಅಣ್ಣ ತಂಗಿ ಸಂಬಂಧಕ್ಕೆ ಬೆಲೆ ಇಲ್ಲ. ಅವರು ತಮ್ಮ ಸ್ವಂತ ಸಹೋದರಿಯರನ್ನೇ ಗೌರವಿಸದಿದ್ದಾಗ ನಿಮ್ಮನ್ನು ಹೇಗೆ ಅಕ್ಕ ತಂಗಿಯರೆಂದು ಕಾಣುತ್ತಾರೆ ಎಂದಿದ್ದಾರೆ. ಮುಸ್ಲಿಂ ಯುವಕರು ಹಿಂದೂ ಮಹಿಳೆಯರನ್ನ ಮತ್ತು ಹುಡುಗಿಯರನ್ನ ವಂಚಿಸಿ ತಮ್ಮ ಬಲೆಗೆ ಬೀಳಿಸಲು ಹೊಂಚು ಹಾಕುತ್ತಿದ್ದಾರೆ. ಎಂದಿಗೂ ಮುಸ್ಲಿಮರನ್ನ ಸಹೋದರರೆಂದು ಒಪ್ಪಿಕೊಳ್ಳಬೇಡಿ ಎಂದು ಅವರು ಹೇಳಿದ್ದಾರೆ. ನಿಮ್ಮ ಮನೆಗೆ ಯಾವುದೇ ಅನ್ಯಧರ್ಮೀಯರನ್ನ ಸೇರಿಸೋದಿಲ್ಲ ಎಂದು ಪ್ರತಿಜ್ಞೆ ಮಾಡಿ ಎಂದು ಅವರು ಹೇಳಿದ್ದಾರೆ. ಯಾವುದೇ ಕೆಲಸಕ್ಕೆ ಅವರನ್ನ ಮನೆಗೆ ಕರೆಯಬೇಡಿ. ನಮ್ಮೆಲ್ಲ ಮಹಿಳೆಯರು ಮತ್ತು ಹುಡುಗಿಯರು ಅನ್ಯಧರ್ಮೀಯರ ಬಲೆಗೆ ಬೀಳದಂತೆ ಶಪಥ ಮಾಡಬೇಕು ಎಂದು ಹೇಳಿದ್ದಾರೆ. ಬಹಿಷ್ಕಾರಕ್ಕೆ ಕರೆ ನೀಡಿ ಸುಮ್ಮನಾಗದ ಅವರು, ನಮ್ಮ ದೇವಸ್ಥಾನಗಳ ಬಳಿ ಅನ್ಯಧರ್ಮೀಯರು ಪ್ರಸಾದ ಮಾರಾಟ ಮಾಡೋದನ್ನ ಗುರುತಿಸಲು ನಾವು ಗುಂಪುಗಳನ್ನು ರಚಿಸಬೇಕು. ಅಂತವರನ್ನ ಹಿಡಿದು ಥಳಿಸಿ ನಂತರ ಕಾನೂನು ಜಾರಿ ಸಂಸ್ಥೆಗಳಿಗೆ ಒಪ್ಪಿಸಬೇಕು ಎಂದು ಹಿಂಸೆಗೆ ಬಹಿರಂಗವಾಗಿಯೇ ಪ್ರಚೋದನೆ ನೀಡಿದ್ದಾರೆ. ನಾವು ಯಾವುದೇ ಗುರಾಣಿ ಇಲ್ಲದೆ ಸ್ವಾತಂತ್ರ್ಯ ಗಳಿಸಿದೆವು ಎಂದು ಹೇಳಲಾಗುತ್ತದೆ. ಯಾರು ಮತಗಳನ್ನು ಗೆಲ್ಲಲಿಲ್ಲವೋ, ಜನರ ಹೃದಯವನ್ನ ಗೆಲ್ಲಲಿಲ್ಲವೋ, ದೇಶಕ್ಕೆ ಯಾವುದೇ ಸೇವೆ ಸಲ್ಲಿಸಲಿಲ್ಲವೋ ಅಂತಹ ವ್ಯಕ್ತಿಯನ್ನ ನಾವು ಪ್ರಧಾನಿ ಮಾಡಿದೆವು ಎಂದು ನೆಹರು ಅವರನ್ನ ಹೇಳದೆಯೇ ಟೀಕಿಸಿದ್ದಾರೆ. ತಮ್ಮ ಬಟ್ಟೆಗಳನ್ನು ವಿದೇಶಕ್ಕೆ ಒಗೆಯಲು ಕಳುಹಿಸುತ್ತಿದ್ದ, ಬ್ರಿಟಿಷರ ಕಾಲು ಹಿಡಿಯುತ್ತಿದ್ದ ಮತ್ತು ಆಂಗ್ಲ ಮಹಿಳೆಯರ ಮುಂದೆ ತಲೆಬಾಗುತ್ತಿದ್ದ ವ್ಯಕ್ತಿಯನ್ನ ನಾವು ನಮ್ಮ ಪ್ರಧಾನಿಯನ್ನಾಗಿ ಮಾಡಿದೆವು ಎಂದಿದ್ದಾರೆ. ಪ್ರಜ್ಞಾ ಸಿಂಗ್ ಠಾಕೂರ್ ಅವರಿಗೆ ವಿವಾದಗಳು ಹೊಸದೇನಲ್ಲ. 2007ರ ಮಾಲೆಗಾಂವ್ ಸ್ಫೋಟ ಪ್ರಕರಣದಲ್ಲಿ ಅವರು ಪ್ರಮುಖ ಆರೋಪಿಯಾಗಿದ್ದರು. ಈ ಪ್ರಕರಣದಲ್ಲಿ ಹಲವಾರು ವರ್ಷಗಳ ಕಾಲ ಜೈಲುವಾಸ ಅನುಭವಿಸಿದ್ದರು. ಸುಮಾರು 2 ತಿಂಗಳ ಹಿಂದೆಯಷ್ಟೇ ಮುಂಬೈನ ವಿಶೇಷ ನ್ಯಾಯಾಲಯ ಅವರನ್ನ ಈ ಪ್ರಕರಣದಲ್ಲಿ ದೋಷಮುಕ್ತಗೊಳಿಸಿದೆ. ಆದರೆ ದೋಷಮುಕ್ತರಾದ ನಂತರವೂ ಅವರ ದ್ವೇಷಪೂರಿತ ಮಾತುಗಳಿಗೆ ಯಾವುದೇ ಕಡಿವಾಣ ಬಿದ್ದಿಲ್ಲ. ಗಾಂಧೀಜಿಯನ್ನ ಹತ್ಯೆಗೈದ ನಾಥೂರಾಮ್ ಗೋಡ್ಸೆಯನ್ನ ದೇಶಭಕ್ತ ಎಂದು ಕರೆದು ಅವರು ದೇಶಾದ್ಯಂತ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿದ್ದರು. ಈ ಹೇಳಿಕೆಗಾಗಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಕೂಡ ಅವರನ್ನು ಕ್ಷಮಿಸೋದಿಲ್ಲ ಎಂದು ಹೇಳಿದ್ದರು. 26/11ರ ಮುಂಬೈ ದಾಳಿಯಲ್ಲಿ ಹುತಾತ್ಮರಾದ ಪೊಲೀಸ್ ಅಧಿಕಾರಿ ಹೇಮಂತ್ ಕರ್ಕರೆ ಅವರ ಸಾವಿಗೆ ತನ್ನ ಶಾಪವೇ ಕಾರಣ ಎಂದು ಅವರು ವಿವಾದ ಹುಟ್ಟುಹಾಕಿದ್ದರು. ಈ ಎಲ್ಲಾ ಘಟನೆಗಳು ಅವರು ವ್ಯವಸ್ಥಿತವಾಗಿ ಸಮಾಜದಲ್ಲಿ ದ್ವೇಷವನ್ನ ಹರಡುತ್ತಿದ್ದಾರೆ ಎಂಬುದಕ್ಕೆ ಸ್ಪಷ್ಟ ನಿದರ್ಶನಗಳಾಗಿವೆ. ಒಬ್ಬ ಮಾಜಿ ಸಂಸದರು ಈ ರೀತಿ ಒಂದು ಸಮುದಾಯದ ವಿರುದ್ಧ ಬಹಿಷ್ಕಾರ ಮತ್ತು ಹಿಂಸೆಗೆ ಕರೆ ನೀಡೋದು ದುರದೃಷ್ಟಕರ ಮಾತ್ರವಲ್ಲ, ಬದಲಾಗಿ ಅತ್ಯಂತ ಅಪಾಯಕಾರಿ. ಇದು ಭಾರತದ ಸಂವಿಧಾನ ಪ್ರತಿಪಾದಿಸುವ ಸಮಾನತೆ, ಸಹೋದರತ್ವ ಮತ್ತು ಜಾತ್ಯತೀತ ಮೌಲ್ಯಗಳ ಮೇಲಿನ ನೇರ ದಾಳಿಯಾಗಿದೆ. ಇಂತಹ ದ್ವೇಷ ಭಾಷಣಗಳು ಸಮಾಜದಲ್ಲಿ ಆಳವಾದ ಬಿರುಕುಗಳನ್ನು ಸೃಷ್ಟಿಸುತ್ತವೆ. ಇದು ಪರಸ್ಪರ ಅಪನಂಬಿಕೆ, ಭಯ ಮತ್ತು ಹಿಂಸೆಯ ವಾತಾವರಣವನ್ನು ನಿರ್ಮಿಸುತ್ತದೆ. ಇಂತಹ ಹೇಳಿಕೆಗಳನ್ನು ಕೇವಲ ಖಂಡಿಸಿದ್ರೆ ಸಾಲದು, ಕಾನೂನು ತನ್ನದೇ ಆದ ಕ್ರಮವನ್ನ ಕಠಿಣವಾಗಿ ಜರುಗಿಸಬೇಕು. ರಾಜಕೀಯ ಪಕ್ಷಗಳು ತಮ್ಮ ನಾಯಕರನ್ನ ನಿಯಂತ್ರಿಸುವ ನೈತಿಕ ಜವಾಬ್ದಾರಿ ತೋರಿಸಬೇಕು. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.